ಓಂ ದುಂ ದುರ್ಗಾಯೈ ನಮಃ. ಹಾಯ್ ಎಲ್ರಿಗೂ ನಮಸ್ಕಾರ. Kriday Kannada Vlogsಗೆ ಸ್ವಾಗತ. ನವರಾತ್ರಿಯ ಒಂಬತ್ತು ದಿನಗಳ ಹಬ್ಬದಲ್ಲಿ ಪ್ರತಿಯೊಂದು ದಿನವೂ ಕೂಡ ವಿಶಿಷ್ಟ. ಆದರೆ ಈ ಹಬ್ಬದ ಕೊನೆಯ ದಿನವಾದ ಮಹಾನವಮಿ ಅಂದರೆ ನವರಾತ್ರಿಯ ಒಂಬತ್ತನೇ ದಿನ ಅತ್ಯಂತ ಶ್ರೇಷ್ಠ ಮತ್ತು ಪವಿತ್ರವಾದ ದಿನವೆಂದು ಶಾಸ್ತ್ರಗಳಲ್ಲಿ ವರ್ಣಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಮಹಾನವಮಿ ಅಕ್ಟೋಬರ್ ಒಂದರಂದು ಅಂದರೆ ಬುಧವಾರದಂದು ಬಂದಿದ್ದು, ಈ ದಿನವನ್ನು ದುರ್ಗಾದೇವಿಯ ಒಂಬತ್ತನೇ ರೂಪವಾದ ಸಿದ್ಧಿಧಾತ್ರಿ ದೇವಿಗೆ ಸಮರ್ಪಿಸಲಾಗಿದೆ. ಈ ಬಾರಿ ನವಮಿ ತಿಥಿ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಮೂವತ್ತರಂದು ಸಂಜೆ ಆರು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ಒಂದರಂದು ಸಂಜೆ ಏಳು ಗಂಟೆ ಒಂದು ನಿಮಿಷದವರೆಗೆ ಇರೋದ್ರಿಂದ ನವಮಿ ಪೂಜೆ, ಹವನ ಹಾಗೂ ಕನ್ಯಾ ಪೂಜೆ ಮಾಡಲು ಸಂಪೂರ್ಣ ದಿನವೇ ಶುಭವಾಗಿರುತ್ತದೆ. ನವಮಿಯ ಹವನ ಮುಹೂರ್ತ ಬಂದು ಬೆಳಗ್ಗೆ ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಸಂಜೆ ಆರು ಗಂಟೆ ಏಳು ನಿಮಿಷದವರೆಗೆ ಇರುತ್ತೆ. ಇನ್ನು ಉಪವಾಸ ಮುಕ್ತಾಯ ಮಾಡುವಂಥದ್ದು ಅಕ್ಟೋಬರ್ ಎರಡರಂದು ಗುರುವಾರ. ಅಮೃತ ಕಾಲ ಶುರುವಾಗುವಂಥದ್ದು ಅಕ್ಟೋಬರ್ ಎರಡರಂದು ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಬೆಳಗಿನ ಜಾವ ನಾಲ್ಕು ಗಂಟೆ ಹನ್ನೆರಡು ನಿಮಿಷದವರೆಗೆ ಇರುತ್ತೆ. ಇನ್ನು ನಿಶಿತ ಮುಹೂರ್ತ ಬಂದು ಅಕ್ಟೋಬರ್ ಎರಡರಂದು ರಾತ್ರಿ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಅಕ್ಟೋಬರ್ ಮೂರರಂದು ಬೆಳಗಿನ ಜಾವ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೆ ಇರುತ್ತೆ. ಈ ಕಾರಣದಿಂದ ನಮ್ಮ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಅವರವರ ಸಂಪ್ರದಾಯದಂತೆ ಈ ದಿನವನ್ನು ಭಕ್ತಿಪೂರ್ಣವಾಗಿ ಆಚರಣೆ ಮಾಡ್ತಾರೆ. ಇನ್ನು ಮಹಾನವಮಿಯ ಮಹತ್ವ ಏನು ಅಂತ ನೋಡೋದಾದರೆ, ಮಹಾನವಮಿ ದಿನ ದುರ್ಗಾದೇವಿಯ ಸಿದ್ಧಿದಾತ್ರಿ ಸ್ವರೂಪವನ್ನು ಆರಾಧನೆ ಮಾಡೋದ್ರಿಂದ ಭಕ್ತರಿಗೆ ಎಲ್ಲ ಸಿದ್ಧಿಗಳು ಅಂದರೆ ದೈವಿ ಶಕ್ತಿಗಳು ದೊರೆಯುತ್ತವೆ. ಆಕೆಯ ಕೃಪೆಯಿಂದ ಸಾಧನೆ, ಶಾಂತಿ, ಸಮೃದ್ಧಿ ಹಾಗೂ ಆಧ್ಯಾತ್ಮಿಕ ಜ್ಞಾನ ದೊರೆಯುತ್ತದೆ. ಪುರಾಣಗಳಲ್ಲಿ ಹೇಳುವಂತೆ ಸಿದ್ಧಿದಾತ್ರಿ ದೇವಿಯು ಅರ್ಧನಾರೀಶ್ವರ ಸ್ವರೂಪವನ್ನು ಹೊಂದಿದ್ದು ಸಿಂಹ ಮತ್ತು ಕಮಲದ ಮೇಲೆ ಸವಾರಿಯನ್ನು ಮಾಡ್ತಾಳೆ. ಆಕೆಯ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದೆ ಹಾಗೂ ಕಮಲ ಇರುತ್ತೆ. ಈ ರೂಪವು ಶಕ್ತಿ ಮತ್ತು ಸಾಧನೆಯ ಪರಮ ಸ್ವರೂಪವೆಂದು ಪರಿಗಣಿಸಲಾಗಿದೆ. ಇನ್ನು ಮಹಾನವಮಿ ದಿನ ಹವನ ಮತ್ತು ಕನ್ಯಾ ಪೂಜೆ ಮಾಡುವುದು ಅತ್ಯಂತ ಮುಖ್ಯವಾಗಿರುತ್ತೆ. ಇದರಿಂದ ನವರಾತ್ರಿ ಉಪವಾಸಕ್ಕೆ ಸಮಾಪ್ತಿ ಸಿಗತ್ತೆ. ಕನ್ಯಾ ಪೂಜೆಯಲ್ಲಿ ಎರಡರಿಂದ ಹತ್ತು ವರ್ಷದೊಳಗಿನ ಬಾಲಕಿಯರನ್ನ ದೇವಿಯ ರೂಪವೆಂದು ಭಾವಿಸಿ ಪೂಜಿಸಲಾಗುತ್ತದೆ. ಹಾಗಾದರೆ ನವಮಿಯ ಪೂಜಾ ವಿಧಾನ ಹೇಗೆ ಅಂತ ನೋಡೋದಾದರೆ, ಮಹಾನವಮಿ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧ ಬಟ್ಟೆಗಳನ್ನು ಧರಿಸಿ ಮರದ ಆಸನದ ಮೇಲೆ ಸಿದ್ಧಿದಾತ್ರಿ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಸ್ಥಾಪನೆ ಮಾಡಬೇಕು. ಗಂಗಾಜಲವನ್ನು ಸಿಂಪಡಿಸಿ ಪೂಜಾ ಸ್ಥಳವನ್ನು ಶುದ್ಧೀಕರಿಸಬೇಕು.
ದೀಪ ಹಾಗೂ ಧೂಪವನ್ನು ಬೆಳಗಿಸಿ ಪೂಜೆಯನ್ನು ಪ್ರಾರಂಭಿಸಿ ಷೋಡಶೋಪಚಾರದೊಂದಿಗೆ ಕುಂಕುಮ, ಅಕ್ಷತೆ, ಹೂವು, ನೈವೇದ್ಯವನ್ನು ಅರ್ಪಿಸಬೇಕು. ವಿಶೇಷವಾಗಿ ಕಮಲ ಹಾಗೂ ಚಂಪಾ ಹೂವುಗಳನ್ನು ಸಮರ್ಪಿಸುವುದು ಶುಭಕರ ಅಂತ ಹೇಳಲಾಗಿದೆ. ನೈವೇದ್ಯವಾಗಿ ಎಳ್ಳು, ಎಳ್ಳಿನಿಂದ ಮಾಡಿದಂತಹ ಸಿಹಿ ತಿಂಡಿಗಳು, ಪಾಯಸ ಮತ್ತು ಕಿತ್ತಳೆ ಹಣ್ಣುಗಳನ್ನು ಅರ್ಪಿಸಬಹುದು. ದೇವಿಯ ಪೂಜೆಯ ನಂತರ ಕನ್ಯಾ ಪೂಜೆಯನ್ನು ಮಾಡಿ ಅವರಿಗೆ ಭೋಜನ, ಬಟ್ಟೆ, ಉಡುಗೊರೆ ನೀಡುವುದು ಪಾವನವೆಂದು ಶಾಸ್ತ್ರಗಳು ಹೇಳ್ತವೆ. ಕೊನೆಗೆ ಆರತಿಯನ್ನು ಮಾಡಿ ಮಂತ್ರಗಳನ್ನು ಜಪಿಸಿ ಪೂಜೆಯನ್ನು ಸಂಪೂರ್ಣಗೊಳಿಸಬೇಕು. ಇನ್ನು ಸಿದ್ಧಿದಾತ್ರಿ ದೇವಿಯ ಮಂತ್ರಗಳು ಯಾವ್ಯಾವು ಅಂತ ಅಂದರೆ, ಮೊದಲನೆಯ ಮಂತ್ರ ಓಂ ಸಿದ್ಧಿದಾತ್ರಿಯೈ ನಮಃ. ಎರಡನೆಯ ಮಂತ್ರ ಯಾ ದೇವಿ ಸರ್ವಭೂತೇಷು ಸಿದ್ಧಿದಾತ್ರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಇನ್ನು ಮೂರನೇ ಮಂತ್ರ ಓಂ ಏಂ ಹ್ರೀಂ ಕ್ಲೀಂ ಸಿದ್ಧಿದಾತ್ರಿಯೈ ನಮಃ. ಜೊತೆಗೆ ದುರ್ಗಾ ಸಪ್ತಶತಿ ಮತ್ತು ದುರ್ಗಾ ಚಾಲೀಸವನ್ನು ಕೂಡ ಪಠಿಸೋದ್ರಿಂದ ದೇವಿಯ ಕೃಪೆ ಇನ್ನಷ್ಟು ಹೆಚ್ಚುತ್ತದೆ ಅಂತ ಹೇಳಲಾಗಿದೆ. ಇನ್ನು ಸಿದ್ಧಿದಾತ್ರಿಗೂ ಒಂದು ಪೌರಾಣಿಕ ಕಥೆ ಇರಬೇಕಲ್ವಾ? ಪುರಾಣಗಳಲ್ಲಿ ಒಂದು ಅದ್ಭುತ ಕಥೆ ಇದೆ. ಒಮ್ಮೆ ಇಡೀ ಬ್ರಹ್ಮಾಂಡ ಕತ್ತಲೆಯಲ್ಲಿ ಆವರಿಸಿತ್ತಂತೆ. ಆ ಕತ್ತಲೆಯಲ್ಲಿ ಒಂದೇ ಒಂದು ಬೆಳಕಿನ ಕಿರಣ ಹೊರಹೊಮ್ಮಿತ್ತಂತೆ. ಆ ಬೆಳಕು ನಿಧಾನವಾಗಿ ವಿಸ್ತಾರವಾಗಿ ದೈವಿ ರೂಪವನ್ನು ತಾಳಿತ್ತಂತೆ. ಇದೇ ಆದಿಶಕ್ತಿ ತಾಯಿ ಸಿದ್ಧಿದಾತ್ರಿ. ಶಿವನು ತಾಯಿ ಸಿದ್ಧಿದಾತ್ರಿಯ ತಪಸ್ಸನ್ನು ಮಾಡಿ ಆಕೆಯಿಂದ ಎಂಟು ಮಹಾಸಿದ್ಧಿಗಳನ್ನು ಪಡಿತಾನಂತೆ. ಆ ಸಿದ್ಧಿಗಳಿಂದಲೇ ಶಿವನು ಅರ್ಧನಾರೀಶ್ವರ ರೂಪವನ್ನು ಪಡೆದು ಆತನ ದೇಹದ ಅರ್ಧ ಭಾಗ ದೇವಿಯದ್ದಾಗಿರುತ್ತೆ. ಈ ಕಾರಣದಿಂದ ತಾಯಿಯನ್ನು ಸಿದ್ಧಿದಾತ್ರಿ ಅಂತ ಕರೆಯಲಾಗತ್ತೆ. ಮಹಾನವಮಿ ದಿನ ತಾಯಿ ಸಿದ್ಧಿದಾತ್ರಿಯನ್ನು ಆರಾಧನೆ ಮಾಡಿದರೆ ಜೀವನದ ಅಡೆತಡೆಗಳು ದೂರವಾಗಿ ಸಾಧನೆ, ಶಾಂತಿ ಮತ್ತು ಸಮೃದ್ಧಿಯ ಮಾರ್ಗವು ತೆರೆದುಕೊಳ್ಳುತ್ತೆ. ಈ ಮಹಾನವಮಿ ಹಬ್ಬದ ನಿಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ತಾಯಿ ಸಿದ್ಧಿದಾತ್ರಿಯ ಕೃಪೆಯಿಂದ ನಿಮ್ಮ ಜೀವನ ಸದಾ ಬೆಳಕಿನಿಂದ, ಸಂತೋಷದಿಂದ, ಯಶಸ್ಸಿನಿಂದ ತುಂಬಿರಲಿ ಅಂತ ಹಾರೈಸ್ತಾ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಓಂ ಸಿದ್ಧಿದಾತ್ರಿಯೈ ನಮಃ. ಜೈ ಮಾತಾದಿ.